ಹೇಳಿ ದ ಕ ಜಿಲ್ಲಾ ಕಿರು ಕೈಗಾರಿಕಾ ಸಂಘದ ಅಧ್ಯಕ್ಷ ಹಾಗೂ ಪ್ರೆಸ್ ಅಸೋಸಿಯೇಷನ್ನ ಮಾಜಿ ಕಾರ್ಯದರ್ಶಿ. ಆ, ದಕ್ಷಿಣ ಕನ್ನಡದಲ್ಲಿ ಕಿರು ಕೈಗಾರಿಕಾ ಅಭಿವೃದ್ಧಿ ಆಗಬೇಕಾದ್ರೆ live demo, machinery live working ಕಂಡೀಷನಲ್ಲಿ ಜನಗಳು ನೋಡಿದರೆ ಅಥವಾ ಎಂಟರ್ಪ್ರಿನರ್ಸ್ ನೋಡಿದರೆ ಅವರಿಗೊಂದು ಐಡಿಯಾ ಬರುತ್ತೆ, ಅವರಿಗೊಂದು ಹೊಸ ಮೆಷಿನರಿಯ ಇಂಟ್ರಡಕ್ಷನ್ ಆಗುತ್ತೆ. ಹಾಗಾಗಿ ನಾವು ಕಿರು ಕೈಗಾರಿಕಾ ಸಂಘದಿಂದ ಇಂಥ ಟ್ರೇಡ್ ಎಕ್ಸಿಬಿಷನ್ಸಿಗೆ ನಮ್ಮ ಸಂಪೂರ್ಣ ಸಹಕಾರ ಘೋಷಣೆ ಮಾಡಿದ್ದೇವೆ. ಹಾಗೂ ಇವರು ಇನ್ನು ಮುಂದೆ ಮಂಗಳೂರಲ್ಲಿ ಅನೇಕ ವಿಷಯಗಳಲ್ಲಿ ಈ ಥರ ಎಕ್ಸಿಬಿಷನ್ಸನ್ನು ಮಾಡಬೇಕು. ಈ ಎಕ್ಸಿಬಿಷನ್ಸ್ ಮಾಡೋದರಿಂದ ಅನೇಕ ಕಿರು ಕೈಗಾರಿಕೆಗಳು ಇಲ್ಲಿ ಹೊಸ ಕೈ ಕೈಗಾರಿಕೆಗಳು ಬರ್ತದೆ. ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಸಮಗ್ರ ಅಭಿವೃದ್ಧಿಯಲ್ಲಿ ಇಂಥ ಎಕ್ಸಿಬಿಷನ್ಸು ತುಂಬ ಸಹಕಾರಿಯಾಗ್ತದೆ. ಆ, ಇದಕ್ಕೆ ಈ ಎಕ್ಸಿಬಿಷನ್ಸ್ ಈ ವಿಷಯವನ್ನು ಪತ್ರಿಕೆಯಲ್ಲಿ ನೀವೆಲ್ಲ ವಿಶೇಷ ಇದಕ್ಕೆ ಪ್ರಚಾರ ಕೊಟ್ಟು ಆ, ಹೊಸ ಉದ್ಯಮಿಗಳು ಬಂದು ನೋಡಿ, ಮೆಷಿನರಿ ಲೈವ್ ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳೋದನ್ನು ನೋಡಿ, ಆ, ಅನುಭವಿಸಿ, ಅದರ ಒಂದು ಲೈವ್ ಡೆಮೋ ನೋಡಿ ಹೊಸ ಒಂದು ಕೈಗಾರಿಕೆ ಪ್ರಾರಂಭ ಮಾಡಲಿಕ್ಕೆ ಇದು ತುಂಬ ಅನುಕೂಲ ಆಗ್ತದೆ. ಹಾಗಾಗಿ ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು, ಇದಕ್ಕೆ ಸ್ವಲ್ಪ ಪ್ರಚಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ನಾನು ದಿನೇಶ್ ಹಂತವಾನೆ ಅಂತೇಳಿ, ದಿನೇಶ್ ಗ್ರೂಪ್ ಆಫ್ ಕಂಪನಿಯ ಮಾಲೀಕರು. ಸೊ ನಾವು Cashew industrial machineries manufacturing and trades ಮಾಡ್ತೇವೆ ಮತ್ತು ಏರ್ ಕಂಪ್ರೆಸರ್ಸ್ಗಳು ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಟ್ರೇಡ್ ಮಾಡ್ತೇವೆ. ಸೊ ಈಗ ಈ ಇಂಡಸ್ಟ್ರಿಯಲ್ಲಿ ಈಗ ಶ್ರೀಹರಿ ಗೌರಿಪುರ್ ಅವರು ಟೆಂಡರ್ ಟುಡೇ ಗ್ರೂಪ್ಸಿನ ಮಾಲೀಕರು. ಇವರು ಮತ್ತು K C M A Karnataka Cashew Association ಅವರಿಂದ ಸಹಯೋಗದೊಂದಿಗೆ ಇಲ್ಲಿ ನಾವು ಹತ್ತು ಹನ್ನೊಂದು ಹನ್ನೆರಡಕ್ಕೆ ಯಂತ್ರೋಪಕರಣಗಳ ಅಂದರೆ ಗೇರು ಬೀಜ ಸಂಸ್ಕರಣಾ ಘಟಕದ ಕೈ ಕೈಗಾರಿಕೆಯ ಯಂತ್ರೋಪಕರಣಗಳನ್ನು ಪ್ರದರ್ಶನ ಮಾಡ್ತಿದ್ದೇವೆ. ಪ್ರದರ್ಶನ ಮತ್ತು ಮಾರಾಟ. ಸೊ ಈ ಪ್ರದರ್ಶನ ಮತ್ತು ಮಾರಾಟ ಮಾಡೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಆದ ನಂತರ ಯಾವುದೇ ಥರದ ಯಂತ್ರೋಪಕರಣಗಳನ್ನು ಪ್ರದರ್ಶನ ಮತ್ತು ಈ ಮಾರಾಟಗಳನ್ನು ಮಾಡಿ ಮೇಳ ನಡೆದಿಲ್ಲ. ಸೊ ಹಾಗಾಗಿ ಮಂಗಳೂರಿನಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಭಾಗದಲ್ಲಿ ಗೇರು ಬೀಜ ಸಂಸ್ಕರಣಾ ಕೈಗಾರಿಕೆಗಳು ತುಂಬ ಇದೆ. ಹಾಗಾಗಿ ಅವರಿಗೆಲ್ಲ ಹೊಸ ಹೊಸ ಮಿಷಿನರೀಸ್ಗಳು ಈಗ ಆವಿಷ್ಕಾರಗಳು ಬಂದಿದ್ದಾವೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ಅವರು ಆ ಕೈಗಾರಿಕೆಯನ್ನು ಅತ್ಯುತ್ತಮ ರೀತಿಯಲ್ಲಿ ನಡೆಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಾಗೂ ಕೆಲಸಗಾರರಿಗೆ ಕೆಲಸ ಸಿಗುವ ಚಾನ್ಸಸ್ ಇರುತ್ತೆ. ತುಂಬ ಉದ್ಯಮಗಳು ಬರ್ತಾ ಇದೆ. ಸೊ ಈಗ ಸರ್ಕಾರದಿಂದ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತುಂಬ ಲೋನ್ಸ್ಗಳು ಮತ್ತು ಸಬ್ಸಿಡಿ ಕೊಡ್ತಾ ಇರೋದ್ರಿಂದ ಹೊಸ ಹೊಸ ಉದ್ಯಮಗಳು ಪ್ರಾರಂಭವಾಗ್ತಿದ್ದಾವೆ, ಕೈಗಾರಿಕೆಗಳು ಹೊಸ ಹೊಸ ಬರ್ತಾ ಇದ್ದಾವೆ. ಸೊ ಆ ಕೈಗಾರಿಕೆಗಳಿಗೆಲ್ಲರಿಗೂ ಒಂದೇ ಸೂರಿನಡಿ, ಅಂದರೆ ಒಂದು ರೂಫ್ ಅಂಡರಲ್ಲಿ ಯಾವ್ಯಾವ ಮಿಷಿನರೀಸ್ಗಳು ಬಂದಿದ್ದಾವೆ, ಈಗ ನಮ್ಮ ಕೈಗಾರಿಕೆಗೆ ಯಾವ್ಯಾವ ಥರ ಮಿಷಿನರೀಸ್ಗಳು ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನು ಗ್ರಾಹಕರು ಇಲ್ಲಿ ಬಂದು ಅವರು ಮಿಷಿನರಿಗಳನ್ನು ಒಂದೇ ರೂಫ್ನಲ್ಲಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಈ ಎಕ್ಸ್ಪೋ ನಡೆಸ್ತಾ ಇದ್ದೇವೆ.
ಸೊ ಹತ್ತು ಮತ್ತು ಹನ್ನೊಂದು ಹನ್ನೆರಡು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ನಡೆಯುವಂಥ ಈ ಎಕ್ಸ್ಪೋಕ್ಕೆ ಎಲ್ಲ ಕೈಗಾರಿಕಾ ಉದ್ಯಮಿಗಳು, ವಾಣಿಜ್ಯೋದ್ಯಮಿಗಳು ಎಲ್ಲರೂ ಬಂದು ಉಚಿತ ಪ್ರವೇಶ ಇರ್ತದೆ ಈ ಎಕ್ಸ್ಪೋಕ್ಕೆ. ಸೊ ಬಂದು ನಿಮಗೆ ಬೇಕಾದ, ನಿಮ್ಮ ಕೈಗಾರಿಕಾ ಉದ್ಯಮಿಗೆ ಬೇಕಾದ ಅನುಕೂಲತೆಗಳನ್ನು ಪಡೆಯಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಳ್ತೇವೆ. ಹಾಗೂ ಪತ್ರಿಕಾ ಉದ್ಯಮಿಗಳು, ಮಾಧ್ಯಮದವರು ಈ ಇದನ್ನು ನಮ್ಮನ್ನು ಪ್ರಚಾರಕ್ಕೆ ತಂದು ಅತಿ ಹೆಚ್ಚು ಗ್ರಾಹಕರನ್ನು ಬರುವಂತೆ ಮಾಡುವ ಮಾಡಬೇಕಾಗಿ ವಿನಂತಿಸುತ್ತೇವೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ದೊಡ್ಡ ಕೈಗಾರಿಕೆ ಗೇರುಬೀಜ ಉದ್ಯಮ. ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ರಫ್ತಿನ ಸಾಮಾನ್ಯ ಒಂದು ಸಿಕ್ಸ್ಟಿ ಪರ್ಸೆಂಟ್ ಪಾಲು ಗೇರುಬೀಜ ಉದ್ಯಮದ ಪಾಲಿದೆ. ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟಲ್ಲಿ ಗೇರುಬೀಜ ಉದ್ಯಮದ್ದು ಮ್ಯಾಕ್ಸಿಮಮ್ ಎಕ್ಸ್ಪೋರ್ಟ್ ಆಗುತ್ತೆ. ಹಾಗಿರುವಾಗ ಪ್ರಥಮ ಹಂತವಾಗಿ ಇವರೀಗ ಗೇರು ಬೀಜ ಮತ್ತು ಸಂಸ್ಕರಣೆ ಅಗ್ರಿ ರಿಲೇಟೆಡ್ ಈ ಎಕ್ಸಿಬಿಷನನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಎಕ್ಸಿಬಿಷನ್ ಇವರು ಮಾಡ್ತಾರೆ. ಇವರಿಗೆ ನಮ್ಮ ಜಿಲ್ಲಾ ಜಿಲ್ಲೆಯ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ, ಉದ್ಯಮಿಗಳ ಪರವಾಗಿ ನಾವೆಲ್ಲರೂ ಸಹಕಾರ ನೀಡಿ ಮುಂದೆ ನಮ್ಮ ದಕ್ಷಿಣ ಕನ್ನಡದ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಇಂಥ ಕೈಗಾರಿಕೆಗಳು ಬರಬೇಕು, ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ನಾನು ಎರಡು ನನ್ನ ಮಾತು ಮುಗಿಸ್ತೇನೆ.
ಹೊಸ ಟೆಕ್ನಾಲಜಿಯಲ್ಲಿ ಏನೇನು ಪ್ರೊಸೆಸ್ ಮಾಡ್ಬೋದು, ರಾ ಮೆಟೀರಿಯಲ್ ತಂದರೆ ಅಲ್ಲೇ ಪ್ರೊಸೆಸ್ ಮಾಡಿ ನೋಡೋವಂಥದ್ದು. ಈ ಒಂದು ಯಂತ್ರ ಮೇಳದಲ್ಲಿ ಅತಿ ಸಣ್ಣ ಅಂದರೆ ಈಗ ರೋಡಲ್ಲಿ ಪಂಚರ್ ಹಾಕೋನಿಗೆ ಸಮೇತ ಇದು ಹೆಲ್ಪ್ ಇದೆ. ಒಂದು ಪ ಪಂಚರ್ ಹಾಕೋ ಅಂಗಡಿಯವನಿಂದ ಹಿಡಿದು ದೊಡ್ಡ ಉದ್ಯಮಿ ನಡೆಸೋನಿಗೆ ಸಮೇತ ಒಂದೇ ಸೂರಿನಡಿ ಎಲ್ಲ ಮಿಷಿನರಿನೂ ಸಿಗುತ್ತೆ, ಮಿಷಿನರಿ ಸಿಗುತ್ತೆ. ಆಮೇಲೆ ತಾಂತ್ರಿಕತೆ ಬಗ್ಗೆ ತರಬೇತಿನೂ ಇರುತ್ತೆ, ವಿಚಾರಗೋಷ್ಠಿಗಳಿರುತ್ತೆ. ಆಮೇಲೆ ಅದ್ರ ಬಗ್ಗೆ ಅವ್ರಿಗೆ ಲೋನ್ ತಗೊಳೋದು ಹೇಗೆ, ಸಬ್ಸಿಡಿ ತಗೊಳೋದು ಹೇಗೆ, ಆಮೇಲೆ ಮಾರುಕಟ್ಟೆ ವ್ಯವಸ್ಥೆಯನ್ನು ಸಣ್ಣ ಸಣ್ಣ ಕೈಗಾರಿಕೆಗಳು ನಮಗೆ ಗೊತ್ತಿದ್ದ ಹಾಗೆ.
ಸೆಂಟ್ರಲ್ ಗೌರ್ಮೆಂಟಲ್ಲಿ ಐದು ಕೋಟಿವರೆಗೆ ಸಬ್ಸಿಡಿ ಇದೆ, ಸಹಾಯಧನ ನೀಡ್ತಾ ಇದೆ. ಇದನ್ನು ನಮ್ಮ ದಕ್ಷಿಣ ಕನ್ನಡದ ಜನ ಅತೀ ಕಡಿಮೆ ಸಂಖ್ಯೆಯಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ಅಂದರೆ ಈ ಗೌರ್ಮೆಂಟಿನ ಯಾವುದೇ ಸವಲತ್ತುಗಳನ್ನು ಉಪಯೋಗ ಮಾಡೋದ್ರಲ್ಲಿ ದಕ್ಷಿಣ ಕನ್ನಡದ ಜನ ಬಹಳ ಹಿಂದೆ. ನಾವು ಅನೇಕ ಬಾರಿ ರಿಕ್ವೆಸ್ಟ್ ಮಾಡಿದ್ವಿ, ಸರ್ಕಾರದ ಸೌಲಭ್ಯಗಳನ್ನು ಉಪಯೋಗ ಮಾಡಿ ಇಂಥ ಯಂತ್ರೋಪಕರಣಗಳನ್ನು ಅಳವಡಿಸಿ ಹೊಸ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ಈ ಸಹಾಯಧನ ವನ್ನು ತೆಗೆದುಕೊಳ್ಳಿ, ಬೆಳೆಯಿರಿ ಮತ್ತು ದಕ್ಷಿಣ ಕನ್ನಡದ ಅಭಿವೃದ್ಧಿಗೆ ಸಹಕಾರಿಯಾಗಿ ಅಂತ ಅನೇಕ ಬಾರಿ ರಿಕ್ವೆಸ್ಟ್ ಮಾಡಿಕೊಂಡಿದ್ವಿ. ಹೊಸ ಎಂಟರ್ಪ್ರಿನರ್ಸ್ ಬರಬೇಕು, ಇಂಥ ಯಂತ್ರೋಪಕರಣಗಳನ್ನು ಉಪಯೋಗ ಮಾಡಿ ಬೆಳವಣಿಗೆ ಮಾ ನಮ್ಮ ದಕ್ಷಿಣ ಕನ್ನಡದ ಅಭಿವೃದ್ಧಿಯಲ್ಲಿ ಅವರು ಸಹಕಾರಿಯಾಗಬೇಕು ಅಂತ ಕೇಳ್ತಾ ಇದ್ದೀವಿ.